ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಡಿಯೋನ ತೋರಿಸ್ತೀನಿ. ಇದ್ಯಾವ ವಿಡಿಯೋ ಗುರು, ಇನ್ಯಾವ ವಿಡಿಯೋ ತೋರಿಸ್ತೀಯ ಗುರು ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಏನು ಮಾಧ್ಯಮಗಳು, ನಮ್ಮ ಮೀಡಿಯಾಗಳು ಮಧ್ಯದ ಬೆರಳನ್ನು Darshan ಅವರು ಜೈಲಲ್ಲಿ ತೋರಿಸ್ಬಿಟ್ರು ಅಂತ ಏನು ನ್ಯೂಸ್ ಮಾಡಿದ್ರು ಆ ವಿಡಿಯೋನೂ ಅಲ್ಲ. ಇನ್ನು ನಮ್ಮ ರಜನಿ ಅವರು ಇದು ವಿಘ್ನಾರ ಮುದ್ರೆ ಅಂತ ಏನು ಹೇಳಿದ್ರು ಆ ವಿಡಿಯೋನೂ ಅಲ್ಲ. ಮತ್ತೊಂದು ವಿಡಿಯೋ ಇದೆ, ಆ ಒಂದು ವಿಡಿಯೋನ ನಾನು ನಿಮಗೆ ಇವತ್ತು ಪ್ಲೇ ಮಾಡ್ತೀನಿ. ಆದರೆ ಸ್ವಲ್ಪ ಎಕ್ಸ್ಪ್ಲೇನ್ ಕೊಟ್ಬಿಡ್ತೀನಿ ಏನಪ್ಪ ಮ್ಯಾಟ್ರು ಅಂತ. ಅಂದಾಗೆ ನೀವೆಲ್ಲರೂ ಕೂಡ ನೋಡಿರ್ತೀರ, ನಮ್ಮ dboss ಅವರು ಬಳ್ಳಾರಿಯ ಜೈಲಲ್ಲಿ ಹೋಗ್ಬೇಕಾದ್ರೆ ಮಧ್ಯದ ಬೆರಳುಗಳನ್ನು, ಎರಡು ಕೈಯ ಮಧ್ಯದ ಬೆರಳುಗಳನ್ನು ತೋರಿಸ್ಕೊಂಡು ಹೋಗಿದ್ದನ್ನು ನ್ಯೂಸ್ನವರು ನೋಡಿ Darshan ಅವರು ಜೈಲಲ್ಲಿದ್ರು ಅವರ ಅಹಂಕಾರ ದುರಹಂಕಾರ ಕಡಿಮೆ ಆಗಿಲ್ಲ, ಯಾವ ರೀತಿ ಬೆರಳನ್ನು ತೋರಿಸ್ಕೊಂಡು ನಮಗೆ ಕಿಂಡಲ್ ಮಾಡ್ತಾ ಇದ್ದಾರೆ ನೋಡಿ ಅಂತ ನ್ಯೂಸನ್ನು ಮಾಡಿ ದೊಡ್ಡ ಸುದ್ದಿಯನ್ನು ಮಾಡಿದ್ರು. ಆದರೆ ನಮ್ಮ ರಜನಿ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನಲ್ ಅವರು ಮಾತ್ರ ನ್ಯೂಸನ್ನು ಸರಿಯಾಗಿ ಕಲೆಕ್ಟ್ ಮಾಡಿ, ಅಯ್ಯೋ ಮಂಕುಗಳೇ, ಯಾಕೆ ಅದು ಅದೇ ಸತ್ಯ ಅದೇ ನಿಜ ಅಂತ ಈ ರೀತಿ ಬಾಯಿ ಬಡ್ಕತ್ತಾ ಇದ್ದೀರಾ, ಅದು ಆ್ಯಕ್ಚುಲಿ ವಿಘ್ನಾರ ಅನ್ನೋ ಒಂದು ಮುದ್ರೆ, ಇದನ್ನು ಮಾಡಿದರೆ ಎಲ್ಲ ವಿಘ್ನಗಳು ಕಳೀತವೆ ಅಂತ ಆ ಒಂದು ವಿಘ್ನಾರ ಮುದ್ರೆಯನ್ನು ನಮ್ಮ dboss ಅವರು ಮಾಡ್ತಾನೂ ಇರಬಹುದು ನೋಡ್ರು ಅನ್ನುವಂತೆ ಒಂದು ನಮ್ಮ ವಿಡಿಯೋನ ನಮ್ಮ ರಜನಿ ಎಕ್ಸ್ಪ್ರೆಸ್ ಚಾನಲ್ ಅವರು ಮಾಡಿದರು. ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದರು. ಯಾಕೆಂದರೆ ಜಗತ್ತೆಲ್ಲವೂ ಕೂಡ ಇವರು ಕೆಟ್ಟದ್ದು ಮಾಡ್ತಾ ಇದ್ದಾರೆ dboss ಅಂದರೆ ನಮ್ಮ ರಜನಿಯವರು ಮಾತ್ರ ಅವರು ಒಳ್ಳೇದು ಮಾಡಿರ್ಬೋದಲ್ವಾ ಅಂತ ಹೇಳ್ಕೊಟ್ಟಂಥವ್ರು. ಎಸ್, ಇವಾಗ ಆ್ಯಕ್ಚುಲಿ ಇವೆರಡು ಮ್ಯಾಟ್ರನ್ನ ಬಿಟ್ಟು ಮೂರನೇ ವಿಡಿಯೋ ಏನಪ್ಪ ಅಂತ ಅಂದರೆ, ಯಾವ ಮಾಧ್ಯಮಗಳು Darshan ಅವರನ್ನು ಅಸಭ್ಯವಾಗಿ ಬೆರಳು ತೋರಿಸಿದ್ರು ಅಂತ ನ್ಯೂಸ್ ಮಾಡಿದ್ರು, ಅದೇ ನ್ಯೂಸನ್ನು ಇವಾಗ ರೀಲ್ಸ್ಗಳಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದೇ ಮಧ್ಯದ ಬೆರಳುಗಳನ್ನು ತೋರಿಸ್ಕೊಂಡು, ಎರಡು ಕೈಯ ಮಧ್ಯದ ಬೆರಳುಗಳನ್ನು ತೋರಿಸ್ಕೊಂಡು ಏನು ಮೀಡಿಯಾದವರು ಹೇಳಿದ್ರು ಅದಕ್ಕೇನೆ ಇವಾಗ ರೀಲ್ಸ್ ಮಾಡ್ತಾ ಇದ್ದಾರೆ. ಅದೇ ಇವಾಗ ಟ್ರೆಂಡಿಂಗ್ ಆಗಿ ರೀಲ್ಸ್ಗಳಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಎಸ್, ಇದು ಸಮಾಜದ ಅಧೋಗತಿ ಅಂತಿರೋ ಅಥವಾ ಮೀಡಿಯಾಗಳ ಎಡವಟ್ಟು ಅಂತಿರೋ ಅಥವಾ ಸಮಾಜಕ್ಕೆ ಮೀಡಿಯಾಗಳಿಗೆ ಸರಿಯಾಗಿ ತಿಳಿ ಹೇಳೋರು ಇದು ಒಂದು ಮುದ್ರೆ, ವಿಘ್ನಾರ ಮುದ್ರೆ ಅಂತ ತಿಳಿ ಹೇಳೋರು ಜಾಸ್ತಿ ಆಗಲಿಲ್ಲ ಅಂತ ಅನಿಸ್ತಾ ಇತ್ತು. ನಿಮ್ಗೇನು ಅನ್ನಿಸ್ತಪ್ಪ, ಏನು ಅನ್ನಿಸ್ತ್ರೋ? ಕಮೆಂಟ್ ಮಾಡ್ರಪ್ಪ, ಮಾಡ್ರೋ.